ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಯರಗುಂಟ ಗ್ರಾಮದಲ್ಲಿ ಬಾಲ್ಯದ ಸ್ನೇಹಿತನನ್ನ ಆತನ ಸ್ನೇಹಿತನೇ ಕೊಂದ ಘಟನೆಯೊಂದು ನಡೆದಿದೆ. ಹೌದು, ಹೊಲಕ್ಕೆ ಹೋಗಿ ಬರೋಣ ಬಾ ಎಂದು ಕರೆದುಕೊಂಡು ಹೋಗಿ ಕೊಡಲಿಯಿಂದ ತಲೆಗೆ ಜೋರಾಗಿ ಹೊಡೆದು ಕೊಲೆ ಮಾಡಿರುವ ಘಟನೆಯೊಂದು ನಡೆದಿದೆ. ಇನ್ನು ಘಟನೆಗೆ ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ. ಇನ್ನು ಘಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳೆ ವಿಚಾರವಾಗಿ ಇಬ್ಬರ ಮಧ್ಯೆ ಜಗಳ ಆಗಿದ್ದು ಘಟನೆಗೆ ಕಾರಣ ಎಂದು ಹೇಳಲಾಗುತ್ತಿದ್ದು, ಈಗಾಗಲೇ ಕೊಲೆ ಮಾಡಿರುವ ಆರೋಪಿಯನ್ನ ಲಿಂಗಸುಗೂರು ಪೊಲೀಸರು ವಶಕ್ಕೆ ಪಡೆದು ತನಿಖೆಯನ್ನ ಮಾಡುತ್ತಿದ್ದಾರೆ.
ಈಗ ಒಂದು ಸಣ್ಣ ರೆಕ್ಲೆಸ್ ದೋಸ್ತರು ಅವರು.
ಹ್ಞೂ, ಹೆಂಗಾಯ್ತು, ಏನಾಯ್ತು ಅದು?
ಏನಿಲ್ಲ, ಒಂದು 8, 8:30 ಫೋನ್ ಮಾಡ್ಯಾನ, ಕರ್ಸ್ಕೊಂಡಾನ. ಚಟ್ನಿ ಇವು ಕುಂಟಿ ದಿಂಡು ಕೊಡತ್ತದ ಮಾವ, ತೊಗೊಂಬರಂಬ ಅಂತ ಕರ್ಕೊಂಡು ಹೋಗ್ಯಾನ. ಕರ್ಕೊಂಡು ಹೋಗ್ಯಸಿ ಅಲ್ಲಿ ಜೀಜಿ ನಾಯ್ಕಿನ ಬೀಳಲ್ಲಿ ಕರ್ಕೊಂಡು ಕೊಡ್ಲಿ ಇಲ್ಲೇ ಬಾತ್ರೂಮ್ ಕುಂತನಿಗೆ ಕೊಡ್ಲಿಲ್ಲ, ಮೊದಲ ಇಲ್ಲೇ ಹೊಡೆದದನ. ಹೊಡೆದ ಕೂಡಲೇ ಅವನು ಬಾತ್ರೂಮ್ ಕುಂತಾನೆ, ಎದ್ದು ಓಡಿ ಹೋಗಕತ್ತ. ಓಡಿ ಹೋಗೋಣ ಹಿಂದೆ ಹೋಗಿಸಿ ಮತ್ತೆ ಕೊಡ್ಲಿಲ್ಲ, ಈ ಸುಮಾರು ಹೊಡೆದ.
ತಲೆಗೆ ಹೊಡೆದಾನ.
ತಲೆಗೆ ಹೊಡೆದನ. ಹಂಗೆ ಮುಂದೆ ನೆಲ ಕಚ್ಚಿ ಬಿದ್ದಾನ.
ಅಲ್ಲಿಂದ
ಒಂದು ಗಿಡ ಹಿಡ್ಕೊಂಡ, ಒಂದು ಗಿಡ ಹಿಡಿದು ಅಲ್ಲೇ ಪ್ರಾಣ ಬಿಟ್ಟಾನ. ಇಲ್ಲ ರಾತ್ರಿ ಎಲ್ಲ ನೋಡೈತಿ, ಬಂದಿಲ್ಲ ಅಂದ್ರೆ ಅಲ್ಲೇ ಎಲ್ಲೇ ಮಕ್ಕಂದಿರೋ ಶಾಣಪ್ಪನ ಜೊತೆ ಹೋಗ್ಯಾನ. ಮಕ್ಕಂದಿರ್ಬೇಕಂದು ಗೇಸಿ ಸುಮ್ಮನೆ ಬಿಟ್ಟಾರ ಮನೆಯಲ್ಲಿ ಹುಡುಗರು. ಬೆಳಗ್ಗೆ ದಿನ ನಮ್ಮಪ್ಪ ಬಂದಿಲ್ಲ ಅಂತ 7 ಗಂಟೆ ನೋಡಕ್ಕೆ ಹೋಗ್ಯಾರ. ಅಲ್ಲಿ ಶಾಣಪ್ಪರ ಹೊಲ ಅಲ್ಲೆಲ್ಲ ತಿರುಗಾಡಿ ನೋಡ್ಯಾರ, ಸಿಕ್ಕಿಲ್ಲ. ಸಿಕ್ಕಿಲ್ಲ. ಮತ್ತು ಜೀಜಿ ನಾಯ್ಕಿನ ಬೀಳಿಗೆ ಆಡು ಮೇಯ್ಸಕತ್ನ, ಅಲ್ಲಿ ಏನೋ ಕಟ್ಟಿಗೆ ಅದ ಒಂದು ನೋಡಕ್ಕೆ ಹೋಗಿ ಹುಡುಗರು. ಅಲ್ಲಿ ಹೆಣವಾಗಿ ಬಿದ್ದಾನೆ. ನೋಡಿ ಹುಡುಗರು ಗಾಬರಿ ಪಟ್ಟು ಊರಲ್ಲಿ ಓಡಿ ಬಂದಾರ. ಊರಲ್ಲಿ ಓಡಿ ಬಂದು ಊರಾಗ ಅವ್ರ ಕಾಕರಿಗೆ ಅವ್ಗ ಎಲ್ಲರಿಗೆ ಹೇಳ ಹೇಳೋಣ ಹೋಗಿ ನೋಡ್ಯಾರ ಎಲ್ಲರೂ. ಮೊದಲಿಂದನ ಶಣಪ್ಪ ಮೇಲೆ ಡೌಟ್ ಇತ್ತು. ಅಷ್ಟೇ ಡೌಟ್ ನೋಡ್ಕೊಂತ ಕುಂತಿದ್ವಿ ನಾವು. ಪೊಲೀಸರು ಬಂದರು, ಎಲ್ಲ ತನಿಖೆಯನ್ನು ನೋಡಿದ್ರು. ನೋಡಿ ಕೊಡ್ಲಿ ಗಿಡ್ಲಿ ನೋಡಿ ನಾಯಿ ಕರೆಸಿದ್ರು. ನಾಯಿ ಕರ್ಸ ನಾಯಿ ಇದ್ರೆ ಕೊಡ್ಲಿನ ಬಾಡಿ ನೋಡ್ಕೊಂಡ್ಗೆ ಸೀದಾ ಊರೊಳಗೆ ಬಂತು. 3 ಕಿಲೋಮೀಟರ್ ನಾಯಿ ಓಡಿ ಬಂದು ಸೀದಾ ಅವ್ರ ಮನೆ ಒಳಗೆ ಹೋಗ್ಕಂತ.
ಯಾರ ಮನೆಗೆ?
ಶರಣಪ್ಪ ಮನೆಗೆ. ಶರಣಪ್ಪನ ಮನೆಗೆ ಹೋಗಿ ಗೇಸಿ ಅದು ಬಗಳಿತಿ ನಾಯಿ ಒಳಗೆ ಮನೆಯಲ್ಲಿ ಹೋಗಿ. ಬಳಿಂದ ಅಲ್ಲೇ ಕ್ಲಿಯರಿಟಿ ಕನ್ಫರ್ಮ್ ಆಯ್ತು ಶರಣಪ್ಪನ ಮಾಡಿದ್ದಂದು. ಆವಾಗಲೇ ಕೂಡಲೇ ಪೊಲೀಸರು ಅವನು ಎಲ್ಲಿ ಇದ್ದಾನ ಹುಡುಕಾಡಿಕೊಂಡು ಅರೆಸ್ಟ್ ಮಾಡಿದರು. ಅರೆಸ್ಟ್ ಮಾಡಿ ಕಸ್ಟಡಿ ತೊಗೊಂಡೋಗ್ಯಾರ.
ಆಯ್ತು.